ವೀಕ್ಷಕರೇ, ಕೃಷಿಕರಿಗೆ ಮತ್ತು ಕೃಷಿ ಆಸಕ್ತರಿಗೋಸ್ಕರವೇ ಇರುವ krushi three sixty channel ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೆಚ್ಚಿನ ಜನಕ್ಕೆ ಶೇರ್ ಮಾಡಿ.
ನಮ್ಮ ಕುಕ್ಕುಟಶಾಸ್ತ್ರ ವಿಭಾಗ ಪಶುವೈದ್ಯಕೀಯ ಮಹಾವಿದ್ಯಾಲಯ Hebbal ದಲ್ಲಿ ಎರಡು ಸಾವಿರದ ಐದರಲ್ಲಿ swarnadhara ಎಂಬ ಒಂದು ಸ್ಟ್ರೈನನ್ನು ಕಂಡುಹಿಡಿದಿದ್ವಿ. ಅದರ ಪ್ರಾಮುಖ್ಯತೆ ಏನು ಅಂದರೆ, swarnadhara ಕೋಳಿಗಳು ಮೊಟ್ಟೆ ಉತ್ಪಾದನೆಗೆ ಅತಿ ಸೂಕ್ಷ್ಮವಾದಂತಹ ಒಂದು ತಳಿಗಳು. ಅದರ ಸಾಮರ್ಥ್ಯ ಏನಿದೆ ಅಂದರೆ, ಸರಿಸುಮಾರು ಇಪ್ಪತ್ತೆರಡರಿಂದ ಇಪ್ಪತ್ತ್ಮೂರು ವಾರದಲ್ಲಿ ಅವು ಮೊಟ್ಟೆ ಇಡೋಕ್ಕೆ ಸ್ಟಾರ್ಟ್ ಆಗ್ತವೆ. ಒಂದು ಒಂದು ಪಾಯಿಂಟ್ ಏಯ್ಟರಿಂದ ಎರಡು ಕೆ ಜಿ ಅಷ್ಟು ಬಾಡಿ ತೂಕ ಇರ್ತವೆ ಮೊಟ್ಟೆ ಇಡೋ ಸಂದರ್ಭದಲ್ಲಿ. swarnadhara ಕೋಳಿಗಳ ಸಾಮರ್ಥ್ಯ ಏನು ಅಂದರೆ, ನೂರ ಎಂಬತ್ತರಿಂದ ನೂರ ತೊಂಬತ್ತು ಅಷ್ಟು ಮೊಟ್ಟೆಗಳು ಇಡುವಂಥ ಸಾಮರ್ಥ್ಯವನ್ನು ಹೊಂದಿರ್ತವೆ. ಸುಮಾರು ಅರವತ್ತರಿಂದ ಅರವತ್ತೆರಡು ವಾರಗಳ ಕಾಲ ಇವು ಮೊಟ್ಟೆಗಳನ್ನ ಇಡ್ತವೆ. ನಮ್ಮ ನಾಟಿ ಕೋಳಿಗಳಿಗೂ ಸ್ವರ್ಣಧಾರಗಳಿಗೆ ಏನು ವ್ಯತ್ಯಾಸ ಅಂತ ಹೇಳಿದ್ರೆ, ನಾಟಿ ಕೋಳಿಗಳಲ್ಲಿ ಒಂದು ಲೈಫ್ ಸೈಕಲ್, ಲೇಯಿಂಗ್ ಲೈಫ್ ಸೈಕಲ್ಗಳಲ್ಲಿ ಸರಿಸುಮಾರು ನಲವತ್ತರಿಂದ ಐವತ್ತು ಮೊಟ್ಟೆಗಳನ್ನು ನಾವು ನಾಟಿ ಕೋಳಿಯಿಂದ ಉತ್ಪಾದನೆ ಮಾಡ್ಬೋದು. ಅದೇ ಸ್ವರ್ಣಧಾರದಲ್ಲಿ ಸುಮಾರು ನೂರ ಎಂಬತ್ತರಿಂದ ನೂರ ತೊಂಬತ್ತು ಮೊಟ್ಟೆಗಳು ಉತ್ಪಾದನೆ ಆಗ್ತವೆ. ಮೊಟ್ಟೆ ತೂಕದಲ್ಲಿ ನೀವು ಬಂದರೆ swarnadhara ಮೊಟ್ಟೆ ಒಂದು ನಲವತ್ತೈದರಿಂದ ಐವತ್ತು ಐವತ್ತೈದು ಗ್ರಾಮ್ವರೆಗೂ ತೂಕ ಬರುತ್ತೆ. ಅದೇ ನಾಟಿ ಕೋಳಿ ಮೊಟ್ಟೆ ಒಂದು ನಲವತ್ತರಿಂದ ನಲವತ್ತೈದು ನಲವತ್ತೆಂಟು ಗ್ರಾಮ್ವರೆಗೂ ತೂಕ ಬರುತ್ತೆ. ಸೊ ಇಲ್ಲಿ ಸಾಕಾಣಿಕೆಯಲ್ಲಿ ಬಂದರೆ swarnadhara ಕೋಳಿಗಳಿರ್ಬೋದು ಅಥವಾ ನಾಟಿ ಕೋಳಿ ಇರ್ಬೋದು, ನಾವು ಎರಡೂ ಕೋಳಿಗಳನ್ನು ಕೂಡ ಒಂದೇ ರೀತಿ ಸಾಕಾಣಿಕೆ ಮಾಡ್ತೀವಿ. ಸರಿಸುಮಾರು ಇದು ಇಪ್ಪತ್ತೆರಡು ಇಪ್ಪತ್ತ್ಮೂರಿಂದ ಮೊಟ್ಟೆ ಇಡೋಕ್ಕೆ ಸ್ಟಾರ್ಟ್ ಆಗ್ತದೆ. ನಾಟಿ ಕೋಳಿ ಇಪ್ಪತ್ನಾಲ್ಕು ಇಪ್ಪತ್ತೈದು ವಾರದಿಂದ ಮೊಟ್ಟೆ ಇಡೋಕ್ಕೆ ಸ್ಟಾರ್ಟ್ ಆಗ್ತದೆ. ಫೀಡಿಂಗ್ ಇರ್ಬೋದು, ಫೀಡಿಂಗ್ ನಾಟಿ ಕೋಳಿಗೂ ಕೂಡ ಅಷ್ಟೇ, ಸ್ವರ್ಣಧಾರಗೂ ಅಷ್ಟೇ, ಅತಿ ಕಡಿಮೆ ದರದಲ್ಲಿ ಸಿಗ್ತಕ್ಕಂತಹ ಫೀಡನ್ನು ನಾವು ಉಪಯೋಗಿಸಿ ಎರಡಕ್ಕೂ ಫೀಡ್ ಮಾಡ್ತೀವಿ. ಒಂದು ಇದರಿಂದ ಸಿಗುವಂಥ ಲಾಭ ಅಥವಾ ಸಿಗುವ ಒಂದು ಪ್ರಯೋಜನ ಏನು ಅಂದರೆ, ನಾಟಿ ಕೋಳಿಗೆ ಕಂಪೇರ್ ಮಾಡಿದ್ರೆ ಸಾಕಾಣಿಕೆ ವೆಚ್ಚ ನಾಟಿ ಕೋಳಿಗೆ ಅಷ್ಟು ಇರುತ್ತೆ, swarnadhara ಕೋಳಿಗಳಿಗೂ ಅಷ್ಟೇ ಇರುತ್ತೆ. ಕೋಳಿಗಳಲ್ಲಿ ಸಾಕುವಂಥ ವಿಧಾನ ಕೂಡ ಎರಡರಲ್ಲೂ ಕೂಡ ಒಂದೇ ಇರ್ತದೆ. ಆದರೆ ಮೊಟ್ಟೆ ಉತ್ಪಾದನೆಯಲ್ಲಿ ಸರಿಸುಮಾರು ಮೂರರಿಂದ ನಾಲ್ಕು ಪಟ್ಟು ಹೆಚ್ಚು swarnadhara ಕೋಳಿಗಳಲ್ಲಿ ಮೊಟ್ಟೆ ಉತ್ಪಾದನೆ ಜಾಸ್ತಿ ಇರ್ತದೆ. ಒಂದು ಅಡಲ್ಟ್ ಏಜ್ಗೆ ಹೋದರೆ ಏನು ಒಂದು ಒಂದು ನಲವತ್ತೈದು ಐವತ್ತು ವಾರಗಳಿಗೆ ಹೋದರೆ swarnadhara ಹೆಣ್ಣು ಕೋಳಿಗಳು ಸುಮಾರು ಎರಡೂವರೆಯಿಂದ ಮೂರು ಕೆ ಜಿ ತೂಕ ಬರುತ್ತೆ. ಗಂಡು ಕೋಳಿಗಳು ಮೂರುವರೆಯಿಂದ ನಾಲ್ಕು ಕೆ ಜಿ ತೂಕ ಬರ್ತದೆ. ಅದೇ ನಾಟಿ ಕೋಳಿ ಬಂದರೆ ಸುಮಾರು ಒಂದೂವರೆಯಿಂದ ಒಂದು ಎಂಟುನೂರವರೆಗೂ ತೂಕ ಬಂದರೆ ಅದು ಹೆಚ್ಚು. ನಾಟಿ ಕೋಳಿ ಮೊಟ್ಟೆ ಇರ್ಬೋದು ಅಥವಾ swarnadhara ಮೊಟ್ಟೆ ಇರ್ಬೋದು, ಅದು ಓನ್ಲಿ ಟೇಸ್ಟ್ನಲ್ಲಿ ಕೆಲವು ಬದಲಾವಣೆಗಳನ್ನ ನೀವು ಕಾಣ್ಬೋದು. ನಾಟಿ ಕೋಳಿ ತಮಗೆಲ್ಲ ತಿಳಿದಿರೋ ಹಾಗೆ ನಾಟಿ ಕೋಳಿ ಸ್ವಲ್ಪ ಟೇಸ್ಟ್ ಅನಿಸುತ್ತೆ, ಆದರೆ swarnadhara ಕೋಳಿ ಮೊಟ್ಟೆನೂ ಕೂಡ ಅಷ್ಟೇ ಟೇಸ್ಟ್ ಇದೆ. ಬಟ್ ನ್ಯೂಟ್ರಿಷಿಯಸ್ಟ್ ಪೌಷ್ಟಿಕಾಂಶ ವಿಚಾರದಲ್ಲಿ ಹೋದರೆ ಯಾವುದೇ ಒಂದು ವ್ಯತ್ಯಾಸ ಇರೋದಿಲ್ಲ. ನಾಟಿ ಕೋಳಿ ಮೊಟ್ಟೆ ಇರ್ಬೋದು ಅಥವಾ swarnadhara ಮೊಟ್ಟೆ ಇರ್ಬೋದು, ಪೌಷ್ಟಿಕಾಂಶ ವಿಚಾರದಲ್ಲಿ ಯಾವುದೇ ರೀತಿಯಾದಂಥ ವ್ಯತ್ಯಾಸ ಇರೋದಿಲ್ಲ. ಸ್ವಲ್ಪ ಟೇಸ್ಟ್ ವ್ಯತ್ಯಾಸ ಇರೋದ್ರಿಂದ ಜನ ಏನು ತಿಳ್ಕೊಳ್ತಾರೆ, ನಾಟಿ ಕೋಳಿ ಮೊಟ್ಟೆಯಲ್ಲಿ ನಮ್ಗೆ ಅತಿ ಪೌಷ್ಟಿಕಾಂಶ ಬರುವಂಥ ಲಕ್ಷಣವಿದೆ ಅಂತ ಹೇಳಿದರೆ ಅದು ಖಂಡಿತವಾಗ್ಲೂ ತಪ್ಪು. ಮತ್ತು ಇನ್ನು ನಾಟಿ ಕೋಳಿ ಮತ್ತು swarnadhara ಕೋಳಿಗಳಲ್ಲಿ ಏನು ನಾವು ಚುಚ್ಚುಮದ್ದು ಕೊಡ್ತೀವಿ, ವ್ಯಾಕ್ಸಿನೇಷನು, ಯಾವುದೇ ರೀತಿ ವ್ಯತ್ಯಾಸ ಇರೋದಿಲ್ಲ. ಹದಿನಾರು ವಾರದವರೆಗೂ ನಾವೇನು ಸ್ವರ್ಣಧಾರದಲ್ಲಿ ಒಂದು ನಾಲ್ಕರಿಂದ ಐದು ಬಾರಿ ಏನು ನಾವು ಕೊಕ್ಕರೆ ರೋಗ ಇರ್ಬೋದು, ಗುಂಬಾರ ರೋಗ ಇರ್ಬೋದು ಅಥವಾ ಮ್ಯಾರೆಕ್ಸ್ ಇರ್ಬೋದು, ಆ ರೋಗಗಳಿಗೆ ಕೊಡುವಂಥ ಚುಚ್ಚುಮದ್ದನ್ನೇ ಕೂಡ ನಾವು ಕೊಡ್ತೀವಿ.
ಈಗಂದರೆ ಇದಕ್ಕೆ ನಾವು ಶೆಡ್ ಗಿಡ್ಡೆಲ್ಲ ನಾವು ಮಾಡ್ಕೋಬೇಕಾಗುತ್ತೆ. ಯೂಶಲಿ ಏನಾಗುತ್ತೆ ಅಂತಂದರೆ ಹಿತ್ತಲು ಕೋಳಿ ಅಂತ ತಕ್ಷಣ ಇವರು ಒಂದು ಹತ್ತು ಹದಿನೈದು ತೊಗೊಂಡು ಹೋಗಿ ಬಿಟ್ಟು ಬಿಟ್ಬಿಡ್ತಾರೆ, ಅದು ತನ್ನ ಮೇಯ್ಕೊಂಡಿರುತ್ತೆ. ಬಟ್ ಕಮರ್ಷಿಯಲ್ ಮಾಡೋರಿಗೆ ನಾವು ಶೆಡ್ ಮಾಡಲೇಬೇಕಾಗುತ್ತೆ.
ಖಂಡಿತವಾಗ್ಲೂ ಮಾಡಬೇಕು. ಯಾಕೆಂದರೆ ಈಗ ನೀವು ಕಮರ್ಷಿಯಲ್ ಮಾಡ್ತೀರಾ, ನೀವು ಒಂದು ಸಾವಿರಕ್ಕಿಂತ ಹೆಚ್ಚು ಅಥವಾ ಒಂದು ಸಾವಿರದವರೆಗೂ ನೀವು swarnadhara ನಾಟಿ ಸಾಕ್ತೀರಾ ಅಂದರೆ ಅತಿ ಕಡಿಮೆ ವೆಚ್ಚದಲ್ಲಿ ಒಂದು ಒಂದು ಡೀಪ್ ಲಿಟರ್ ಸಿಸ್ಟಮ್ ಅಂತ ಹೇಳಿ ಏನು ನಾವು ಕೆಳಗಡೆನೆ ಹೊಟ್ಟೆ ಹಾಕ್ಕೊಂಡು ನಾವು ಏನು ಕೋಳಿ ಸಾಕಾಣಿಕೆ ಮಾಡ್ತೀವಿ. ಅಟ್ಲೀಸ್ಟ್ ಒಂದು ನೂರು ಕೋ ಒಂದು ಸಾವಿರ ಕೋಳಿಗೆ ಒಂದು ಮೂವತ್ತು ಅಡಿ ಅಗಲ ಅಂದ್ಕೊಳ್ಳಿ, ಮೂವತ್ತು ಅಡಿ ಅಗಲ, ಸರಿ ಸುಮಾರು ಒಂದು ಐವತ್ತಡಿ ಉದ್ದ, ಒಂದೂವರೆ ಸಾವಿರ ಅಡಿ ಸ್ಕ್ವೇರ್ ಫೀಟ್ ಜಾಗದಲ್ಲಿ ಒಂದು ಸಾವಿರ ಕೋಳಿ swarnadhara ಕೋಳಿ ಸಾಕ್ಬೋದು. ಸೊ ಅದರಲ್ಲಿ ಏನು ನಮ್ಮ ಕೋಳಿಗಳಿಗೆ ಅತಿ ಮುಖ್ಯ ಅಂದರೆ ವೆಂಟಿಲೇಷನ್ ಚೆನ್ನಾಗಿರಬೇಕು. ಕ್ರಾಸ್ ವೆಂಟಿಲೇಷನ್ ಅಂತೀವಿ. ಆ ಕಡೆ ಈ ಕಡೆ ಒಂದು ಒಳ್ಳೆ ಗಾಳಿಗಳು ಬರಬೇಕು, ವೈರ್ ಮೆಶ್ ಯೂಸ್ ಮಾಡಿ ಕಿಟಕಿ ಕಿಟಕಿಗಳನ್ನ ಹಾಕಿರಬೇಕು ವಿಶಾಲವಾಗಿ. ಸೊ ನಮ್ಮ ಕೋಳಿ ಫಾರ್ಮ್ಗಳಿಗೆ ಒಂದು ಉತ್ತಮವಾದ ಗಾಳಿ ಬೆಳಕಿರಬೇಕು. ಸೊ ಅತಿ ಕಡಿಮೆ ದರದಲ್ಲಿ ಒಂದು ಕಚ್ಚಾ ಒಂದು ಶೆಡ್ನ ಮಾಡಿಕೊಂಡು ರಫ್ ಫ್ಲೋರಿಂಗ್, ಕಾಂಕ್ರೀಟ್ ಫ್ಲೋರಿಂಗ್ ಹಾಕೊಂಡು ಅದ್ರ ಮೇಲೆ ಹೊಟ್ಟ ಹಾಕೊಂಡು ಅಲ್ಲೇ ನೀವು ಫೀಡರ್ಸ್ ವಾಟರ್ಸನ್ನು ಇಟ್ಕೊಂಡು ನೀವು ಕೋಳಿ ಸಾಕಣೆ ಮಾಡೋದು. ಸರ್ ಮೊಟ್ಟೆ ಹೆಂಗಿಡುತ್ತೆ ಅಂತೇಳಿ ನಮ್ಮಲ್ಲಿ ನಮ್ಮ ಈಗ ನಮ್ಮ ಪೌಲ್ಟ್ರಿ ಫಾರ್ಮ್ಗಳಲ್ಲಿ ನೆಸ್ಟ್ ಬಾಕ್ಸ್ ಅಂತ ಇಡ್ತೀವಿ. ಅದನ್ನು ನೀವು ಒಂದು ಸಾವಿರ ಕೋಳಿಗೆ ಒಂದು ಏಳರಿಂದ ಎಂಟು ಕಡೆ ನೀವು ಅಲ್ಲಲ್ಲೇ ಇಟ್ಟರೆ ಕೋಳಿಗಳು ಸ್ಟಾರ್ಟಿಂಗ್ ಒಂದು ಎರಡರಿಂದ ಮೂರು ದಿನವರೆಗೂ ಅದು ಅಭ್ಯಾಸ ಆಗಬೇಕು. ಒಂದು ಅವು ಅಲ್ಲಿ ಹೋಗಿ ಮೊಟ್ಟೆ ಇಡೋ ಅಭ್ಯಾಸ ಆಯಿತು ಅಂದರೆ ಕೋಳಿಗಳು ತಾಂತಾನಾಗೆ ಅಲ್ಲಿ ಹೋಗಿ ಮೊಟ್ಟೆಗಳನ್ನ ಇಡೋಕ್ಕೆ ಮಾಡ್ತವೆ. ಓನ್ಲಿ ಅತಿ ಮುಖ್ಯ ಅಂದರೆ ಏನು ಅಂದರೆ ನೀವು ಕೋಳಿ ಮೊಟ್ಟೆ ಇಡಿದ ತಕ್ಷಣ ಇಮಿಡಿಯೇಟ್ ಮೊಟ್ಟೆ ಕಲೆಕ್ಟ್ ಮಾಡ್ಕೋಬೇಕು. ದಿನಕ್ಕೆ ನಾಲ್ಕರಿಂದ ಐದು ಬಾರಿ ನೀವು ಮೊಟ್ಟೆ ಕಲೆಕ್ಷನ್ ಮಾಡುವಂಥ ಅಭ್ಯಾಸ ಇಟ್ಕೋಬೇಕು. ನೀವು ಎರಡೆರಡು ದಿನ ಮೂರು ಮೂರು ದಿನಕ್ಕೆ ಮೊಟ್ಟೆಗಳನ್ನ ಕಲೆಕ್ಷನ್ ಮಾಡದೆ ಅಲ್ಲೇ ಬಿಟ್ಟರೆ ಮೊಟ್ಟೆ ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ. ಸ್ವರ್ಣಧಾರನ ಇದು ಮೊಟ್ಟೆಗೋಸ್ಕರ ಸಾಕಾಣಿಕೆ ಮಾಡೋದು ಉತ್ತಮ. ಸೊ ಆ ರೀತಿ ಮೊಟ್ಟೆಗೋಸ್ಕರ ಮಾಡೋದಾದ್ರೆ ನಾವೇನು ಮಾಡ್ತೀವಿ, ಹೆಣ್ಣು ಕೋಳಿ ಮರಿಗಳನ್ನ ನಿಮಗೆ ನಾವು ಸೆಕ್ಸ್ ಮಾಡಿ ಸಪ್ರೇಟ್ ಮಾಡಿ ಕೊಡ್ತೀವಿ. ನೀವೇನಾದರೂ ಇಲ್ಲ ನಮಗೆ ಗಂಡು ಹೆಣ್ಣು ಮಿಕ್ಸ್ ಬೇಕು ಅಂದರೆ ಅದು ಪೇರೆಂಟ್ ಚಿಕ್ ಸಪ್ಲೈ ಅಂತ ಮಾಡ್ತೀವಿ. ಅದಕ್ಕೆ ಸ್ವಲ್ಪ ಜಾಸ್ತಿ ನಾವು ಚಾರ್ಜ್ ಮಾಡ್ತೀವಿ ಕೋಳಿ ಮರಿಗಳಿಗೆ. ಯಾಕೆ ನಾವು ಪೇರೆಂಟ್ ಚಿಕ್ಸ್ ಅಂತ ಅಂದರೆ ನಾವು ರೇಷಿಯೋ ಮಾಡಿ ಗಂಡು ಕೋಳಿ ಹೆಣ್ಣು ಕೋಳಿ ರೇಷಿಯೋ ಮಾಡಿ ಕೊಡೋದ್ರಿಂದ ಅದಕ್ಕೆ ನಾವು ಒಂದು ಸುಮಾರು ನೂರ ಇಪ್ಪತ್ತೈದು ರೂಪಾಯಿ ಒಂದು ಕೋಳಿಗೆ ಚಾರ್ಜ್ ಮಾಡ್ತೀವಿ.
ಮರಿ ಮಾಡೋಕ್ಕೆ ಯೂಶಲಿ ಏನಾಗುತ್ತೆ ಅಂದರೆ ಇದು ಕಾವಿಗೆ ಇದು ಕೂಡುತ್ತೆ, ಬಟ್ ಇವೆರಡೂ ಕೂಡಲ್ಲ.
ಅಲ್ವಾ? ಹೌದು.
ಅಲ್ಲ, ಅದೇನಂದ್ರೆ ಅಭ್ಯಾಸ ಆಗ್ಬೇಕು ಆ್ಯಕ್ಚುಲಿ. ಈಗ ಯೂಶ್ವಲಿ ಏನಾಗುತ್ತೆ ಅಂದರೆ ನಾಟಿ ಕೋಳಿ ಮತ್ತು swarnadhara ಅಭ್ಯಾಸ ಆದರೆ ಕೂರ್ತವೆ, ಜೊತೆಲೇ ಅವೇ ಮೊಟ್ಟೆ ಇಟ್ಟರೆ ಸಹಜವಾಗಿ ಕೂಡ್ತವೆ. ಬಟ್ ಈಗೇನಂದರೆ ಸಣ್ಣ ಸಣ್ಣ ಇನ್ಕ್ಯುಬೇಟರ್ಗಳೆಲ್ಲ ಸಿಗುತ್ತೆ. ಐವತ್ತು ಕೆಪಾಸಿಟಿ ಇರುವಂಥ ಇನ್ಕ್ಯುಬೇಟ್ರು, ಹಂಡ್ರೆಡ್ ಇರುವಂಥ ಕೆಪಾಸಿಟಿ ಇನ್ಕ್ಯುಬೇಟ್ರು, ಐನೂರು ಇರ್ತಕ್ಕಂಥ ಇನ್ಕ್ಯುಬೇಟ್ರ್ ಕೆಪಾಸಿಟಿ ಸಿಗುತ್ತೆ. ರೈತರುಗಳು ಅವ್ರೇನಾದರೂ ಇಲ್ಲ ನಾವು ಮರಿ ಮಾಡಿ ನಾಟಿ ಕೋಳಿ ಮರಿನ ಅಥವಾ ಗಿರಿರಾಜ swarnadhara ಮರಿ ಮಾಡಿ ನಾವು ಮಾರಾಟ ಮಾಡ್ತೀವಿ ಅಂದರೆ ಒಂದು ನೂರು ಕೆಪಾಸಿಟಿ ಇರ್ತಕ್ಕಂಥ ಒಂದು ಇನ್ಕ್ಯುಬೇಟ್ರು, ಅಂದಾಜು ನೂರು ಕೆಪಾಸಿಟಿ ಇನ್ಕ್ಯುಬೇಟ್ರು ಅರೌಂಡ್ ಮೂವತ್ತರಿಂದ ಮೂವತ್ತೈದು ಸಾವಿರ ರೂಪಾಯಿ ಆಗ್ತದೆ. ನಮ್ಮ ಮಾರ್ಕೆಟಲ್ಲೂ ಸಹಜ ಸು ಸಾಕಷ್ಟು ಕಂಪ್ನಿಗಳು ಅವನ್ನ ಸೇಲ್ ಮಾಡ್ತಾ ಇದೆ. ಸೊ ನೀವು ಹ್ಯಾಚಿಂಗ್ ಎಗ್ನ ಹೊರಗಡೆಯಿಂದ ತಗೊಂಡು ಮರಿ ಮಾಡಿಸ್ಕೋಬೋದು, ಇಲ್ಲ ನೀವು ನಿಮ್ಮ ಫಾರ್ಮ್ನಲ್ಲೇ ಗಂಡು ಹೆಣ್ಣು ಕೋಳಿಗಳನ್ನ ರೇಷಿಯೋ ಇಟ್ಟು ಸಾಕಾಣಿಕೆ ಮಾಡಿ ಅಲ್ಲಿ ಬರ್ತಕ್ಕಂಥ ಮೊಟ್ಟೆಗಳನ್ನ ಮರಿ ಮಾಡಿ ನೀವು ಮಾರಾಟ ಮಾಡಿದ್ರೆ ನಿಮ್ಗೆ ಅತಿ ಹೆಚ್ಚು ಒಂದು ಲಾಭ ಗಳಿಸ್ಬೋದು. ನಮ್ಮ ಒಂದು ಕುಕ್ಕುಟಶಾಸ್ತ್ರ ವಿಭಾಗದಲ್ಲೂ ಕೂಡ ನಾಟಿ ಮರಿಗಳನ್ನು ನಾವು ಒಂದು ಮರಿಗೆ ಇಪ್ಪತ್ತೈದು ರೂಪಾಯಿ ಆ್ಯಂಡ್ ಒಂದು swarnadhara ಮರಿಗೆ ಇಪ್ಪತ್ತು ರೂಪಾಯಿಯಾಗಿ ನಾವು ಅದನ್ನು ಮಾರಾಟ ಮಾಡ್ತೀವಿ. ಕೆಲವು ರೈತರುಗಳಿಗೆ ಮರಿ ಮಾಡುವಂಥ ಮೊಟ್ಟೆಗಳನ್ನ ಕೇಳ್ತಾರೆ, ನಮಗೆ ಹ್ಯಾಚಿಂಗ್ ಎಗ್ ಅಂತ ಹೇಳ್ತೀವಿ. ನಾಟಿ ಮೊಟ್ಟೆ ಹ್ಯಾಚಿಂಗ್ ಎಗ್ ಕೊಡಿ ಅಥವಾ swarnadhara ಹ್ಯಾಚಿಂಗ್ ಎಗ್ ಕೊಡಿ ಅಂತೇಳಿ. ಸೊ ಆ ಅಂಥ ಮೊಟ್ಟೆಗಳಿಗೆ ನಾವು ಹನ್ನೆರಡು ರೂಪಾಯಿನ ಚಾರ್ಜ್ ಮಾಡ್ತೀವಿ. ಸೊ ಇವೆಲ್ಲನೂ ಕೂಡ ಲಭ್ಯತೆಯ ಆಧಾರದ ಮೇಲೆ ನಾವು ಇದನ್ನು ಕೊಡ್ತೀವಿ. ಸೊ ನಮ್ಮಲ್ಲಿ ಅವೈಲಬಿಲಿಟಿ ಇದ್ದರೆ ನಾವು ಅದನ್ನು ಯಾವಾಗಲೂ ಕೊಡ್ತೀವಿ. ಮರಿ ಮಾತ್ರ ನಮ್ಮಲ್ಲಿ ಪ್ರತಿ ಶುಕ್ರವಾರ ನಮಗೆ ಮಾರಾಟಕ್ಕಿರ್ತದೆ. ಸೊ ಅದನ್ನು ಕೂಡ ನೀವು ಮರಿಗಳನ್ನು ಮ ತಗೋಬೇಕು ಅಂದರೆ ಮುಂಚಿತವಾಗಿ ಮುಂಗಡ ಮಾಡ್ಕೊಂಡಿರಬೇಕು, ನೀವು ಬುಕ್ಕಿಂಗ್ ಮಾಡಿರಬೇಕು. ಆ ಬುಕ್ಕಿಂಗ್ ಮಾಡೋದಕ್ಕೆ ನಮ್ಮ ಕುಕ್ಕುಟಶಾಸ್ತ್ರ ವಿಭಾಗವನ್ನು ನೀವು ಸಂಪರ್ಕಿಸಬೇಕು. ನಮ್ಮ ಒಂದು ದೂರವಾಣಿ ಸಂಖ್ಯೆ zero eight zero two three four one four three eight four. ಮತ್ತೊಮ್ಮೆ ಹೇಳ್ತೀನಿ, ನಮ್ಮ ದೂರವಾಣಿ ಸಂಖ್ಯೆ zero eight zero two three four one four three eight four. So ಈ ದೂರವಾಣಿ ಸಂಖ್ಯೆಗೆ ಸಂಪರ್ಕಿಸಿ ನೀವು ಮುಂಗಡವಾಗಿ ಬುಕ್ಕಿಂಗ್ ಮಾಡಿದ್ರೆ ನಮ್ಮ ಲಭ್ಯತೆ ಮೇರೆಗೆ ನಾವು ಮರಿಗಳನ್ನು ಸರಬರಾಜು ಮಾಡ್ತೀವಿ.